ಹಲೋ, ಹಾಯ್ ಗೊತ್ತು, ಹಾಯ್ ಹಾಯ್. ಎಸ್, ಇವನು ಬಂದು ನಮ್ಮ ಕಸಿನ್ ಬ್ರದರ್. ಹಿ ಅವನ ಹೆಸರು, ನಿನ್ನ ಹೆಸರು ಹೇಳೋ?
ಸಂಜಯ್.
ಸಂಜಯ್. ಬಟ್ ಎಲ್ಲರೂ ಅವನ್ನ ಜಾನ್ ಜಾನ್ ಅಂತ ಕರೀತಾರೆ. ಸೊ ಇವತ್ತು ನಾವು ಎಲ್ಲರೂ ಸೇರಿಕೊಂಡು ಈಗ ಇವ್ರ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಇವ್ರ ಹೊಲಕ್ಕೆ ಏನು ಸ್ಪೆಷಲ್ ಅಂತ ಗೊತ್ತಾ? ಇವ್ರ ಹೊಲದಲ್ಲಿ ಡ್ರ್ಯಾಗನ್ ಫ್ರೂಟ್ನ ಹಾಕಿದ್ದಾರೆ. ಫಸ್ಟ್ ಟೈಮ್ ನಮ್ಮ ಸೈಡ್ ಹಾಕಿರೋದು ಡ್ರ್ಯಾಗನ್ ಫ್ರೂಟ್ನ. ಸೊ ನಾ ಇನ್ನೂವರೆಗೆ ನೋಡಿಲ್ಲ ಅದು ಬೆಳೀತಿರೋದು. ಸೊ ಹಾಗಾಗಿ ಇವನ್ನ ಕರ್ಕೊಂಡು ಇವತ್ತು ನಾನು ಅವ್ರ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಇವನ್ ತೋರಿಸ್ತಾನೆ ವೇನ, ಇವನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗಿ ನೋಡೋಣ. ಇಲ್ಲಿ ನೋಡಿ ಕುಕ್ಕಂಬರ್ ಬೆಳೀತಾ ಇದೆ ನೋಡಿ, ಎಷ್ಟೋ ಬೆಳೀತಾ ಇದೆ. ಈ ಚಿಕ್ಕ ಚಿಕ್ಕದಾಗಿ ಈ ಥರ ಚಿಕ್ಕದಿರುವಾಗಿ ಕಿತ್ಕೋತಾರಂತ ಹೇಳ್ತಾರಪ್ಪ, ಏನೋ ಯೂಸ್ ಇದೆ ಅಂತ, ಯಾವುದೋ ಒಂದು ಔಷಧಿ, ನನಗೆ ಗೊತ್ತಿಲ್ಲ. ಆ ಥರ ಹೇಳೋದನ್ನ ಕೇಳಿಸ್ಕೊಂಡೆ. ದೊಡ್ಡದಾಗೂ ಬಿಡ್ತಾರೆ ಅನಿಸುತ್ತೆ. ಇವೇ ಹೇಗಿದೆ ನಡಿಯಕ್ಕಂತ ಹೇಳಿ ಈ ಕಡೆ ಈ ಕಡೆ ಹೊಲ ಇರುತ್ತೆ, ಮಧ್ಯದಲ್ಲಿ ಈ ಥರ ಒಂದು ಚಿಕ್ಕದಾಗಿ ದಾರಿ ಮಾಡ್ತಾರೆ ನಡೀಲಿಕ್ಕೆ. ಬಟ್ ಆ ಸೈಡು ಪೀನೆಟ್ನ ಹಾಕಿದ್ದಾರೆ ನೋಡಿ, ಚಿಕ್ಕ ಚಿಕ್ಕದಿನ್ನ ಬೆಳೀತಾನೆ ಇದೆ. ಇನ್ನೂ ಸರಿಯಾಗಿ ಬೆಳೆದಿಲ್ಲ, ಈಗ ಜಸ್ಟ್ ಹಾಕಿದ್ದಾರೆ ಅನಿಸುತ್ತೆ. ಸೊ ಅದನ್ನು ತುಳಿಯೋಕೆ ಬಿಡಲ್ಲ ಅವರು, ಅದಕ್ಕೆ ಸೈಡಲ್ಲಿ ಈ ಥರ ವೇಗಳಿರುತ್ತೆ ವಾಕ್ ಮಾಡಲಿಕ್ಕೆ. ನೋಡಿ ಪೀನೆಟ್ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬೆಳೀತಾ ಇದೆ ನೋಡಿ, ಎಷ್ಟು ಬೆಳೆದಿದೆ. ಕೆಳಗಡೆ ಏನೂ ಇರಲ್ಲ ಆ್ಯಕ್ಚುಲಿ, ಈಗ ಜಸ್ಟ್ ಬೆಳೀತಾ ಇದೆ. ಇಲ್ಲದ್ರೆ ಕಿತ್ಕೊಂಡು ತಿನ್ಬೋದಾಗಿತ್ತು. Yes, here comes dragon fruit. ನೋಡಿ ಫುಲ್ ಹೊಲ ಎಷ್ಟು ಚಂದ ಕಾಣ್ತಾ ಇದೆ. ಓ ಮೈ ಗಾಡ್, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಬಟ್ ಎಷ್ಟು ಚಂದ ಇದೆ ನೋಡ್ತಾ ಗೊತ್ತಾ, ಕಾಣ್ ನೋಡ್ಲಿಕ್ಕೇನೆ ಅಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ನನ್ನ ತಮ್ಮ ಸಾವುಕಾರ ಆಗ್ಬಿಟ್ಟ ಅವನೇ, ಹಾಕಿ ನನಗೊಂದೊಂದಾಗಿ ತೋರಿಸ್ತಾ ಇದ್ದಾನೆ. ವಾ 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 ವಾ, ನೋಡ್ಲಿಕ್ಕೆ ಅದು ಸಖತ್ತಾಗಿದೆ. ಒಂದು ಹಣ್ಣು ನೋಡಿಲ್ಲ, ಒಂದು ಜಸ್ಟ್ ಒಂದು ಬಿಡ್ತಾ ಇರೋದು ಕಾಯಿನ ನೋಡಿದೆ ನಾನು. ಇದನ್ನು ಬೆಳೆಸೋದು it's not that easy guys, ತುಂಬಾ ಕಷ್ಟ ಇದೆ. ಇದ್ರ ಹಿಂದ್ಗಡೆ ಕಷ್ಟಪಡುವಂಥದ್ದು ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ರೆಡ್ ಕಲರ್ ಯಾವುದಿಲ್ಲ, ಹಣ್ಣಾಗಿರೋದು ಯಾವುದೂ ಇಲ್ಲ, ಕಿತ್ಕೊಂಡ್ಬಿಟ್ಟವ್ರೆ. ಈಗಲೂ ಕಾಯಿ ಕಾಯಿ ಇದೆ ಬಿಟ್ಟಿದೆ, ಅಲ್ಲಿ ಒಂದು ಇಲ್ಲಿ ಒಂದು ನೋಡಿ, ಇಲ್ಲಿ ಬೆಳೀತಾ ಇದೆ, ಇಲ್ಲಿ ಒಂದಿದೆ. ಆ ಥರ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಇಲ್ಲಿ ಅಂತ ಫ್ರೂಟ್ ಕಾಣ್ತಾ ಇದೆ. ಸೊ ಅದನ್ನೇ ನೋಡೋಕಂತ ಬಂದಿದ್ದು ನಾನು. ಒಂದು ನಿಮಿಷ, ನಾನು ನಿಮ್ಗೇನೋ ತೋರಿಸ್ತೀನಿ ತಡ್ರಿ. ಇಲ್ಲಿ ನೋಡಿ ಫುಲ್ ಟೊಮೆಟೊ ಬಿಟ್ಟಿದೆ ಇಲ್ಲಿ, ದೊಡ್ಡ ದೊಡ್ಡ ಟೊಮೆಟೊಗಳು, ನಾಟ ನಾಟಿ ಟೊಮೊಟೊ, ನಾಟಿ ನೋಡಿ ದೊಡ್ಡ ದೊಡ್ಡ ಬಿಟ್ಟಿದೆ ಇಲ್ಲಿ. ಓ ಅದು ನೋಡಿ ಎಷ್ಟು ದೊಡ್ಡದಿದೆ, ಅದು ತೋರಿಸು ಅದು ತೋರಿಸು. ಓ ಮೈ ಗಾಡ್, ಕೀಳ್ಬೇಡ ಕೀಳ್ಬೇಡ, ಕಿತ್ಬಿಟ್ಟ ಹೋಗಿ ತೋರಿಸು, ಎಷ್ಟು ದೊಡ್ಡದಿದೆ ನೋಡಿ. ನೋಡಿ ಫುಲ್ ಇಲ್ಲಿಂದ ಫುಲ್ ಈ ಲೈನಲ್ಲಿ ಫುಲ್ಲು ಟೊಮೆಟೊನ ಹಾಕಿದ್ದಾರೆ. ಸೊ ತಿನ್ನಕ್ಕಂತ ನೆಕ್ಸ್ಟ್ ಇದೇ ಥರ ಅಲ್ಲಿ ಹಾಕಕ್ಕಂತ ಹೇಳಿ ನೋಡಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಕಲ್ಲೆಲ್ಲ ಹಾಕಿ ಫುಲ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಕೂಡ ಗಿಡನ ನೆಕ್ಸ್ಟ್ ಬೆಳೆಸ್ತಾರೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ಕಷ್ಟಪಟ್ಟು ನೋಡಿ ಕೆಲಸ ಮಾಡ್ತಿದ್ದಾರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಲ್ಲಿ. ನಮ್ಮ ಅಪ್ಪರದು ಕಸನ್ ಬ್ರದರ್. ಸೊ ಇವ್ರದ್ದೇ ಈ ಹೊಲ ಎಲ್ಲ ನೀವು ನೋಡಿದ್ದು ಡ್ರ್ಯಾಗನ್ ಫ್ರೂಟು, ಮತ್ತೆ ನಮ್ಮ ಚಿಕ್ಕಮ್ಮ. ಸೊ ನೋಡಿ ನಮ್ಮ ಚಿಕ್ಕಪ್ಪ ಹಾಕ್ಬಿಟ್ಟು ಶ್ರೀಮಂತ ಆಗ್ಬಿಟ್ಟವ್ರು ಇಲ್ಲಿ.
ಬಟ್ ಅದ್ರ ಹಿಂದೆ ಎಷ್ಟು ಕಷ್ಟ ಇದೆ ಅಂತ ನೀವೇ ನೋಡ್ಬೋದು. ಬೆಳಗ್ಗಿಂದ ಪಾಪ ಸಾಯಂಕಾಲ ತನಕ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಬ್ಬರು ಗಂಡ ಹೆಂಡತಿ ಕಷ್ಟ ಪಡ್ತಾ ಇದ್ದಾರೆ. ಸೊ ನೋಡಿ, ಎಸ್ ಎಸ್ ಈ ಹೊಲದಲ್ಲಿ ನೋಡಿ ಫುಲ್ಲು ಆನಿಯನ್ ಇದೆ ಈ ಸೈಡು, ಮತ್ತು ಈ ಸೈಡು ಸ್ವೀಟ್ ಕಾರ್ನ್ ಇದೆ. ನೋಡ್ಬೋದು, ತುಂಬ ಚೆನ್ನಾಗಿ ಬೆಳೀತಾ ಇದೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಗಡ್ಡೆಗಳಿದಾವೆ ನೋಡಿ, ಸ್ವೀಟ್ ಕಾರ್ನ್ ದೊಡ್ಡ ದೊಡ್ಡದಿದ್ದಾವೆ. ಇದು ಕೂಡ ನಮ್ಮ ಅಪ್ಪ ಅವ್ರದ್ದು ಕಸನ್ ಸಿಸ್ಟರ್ದು ಹೊಲ ಇದು ಕೂಡ. ಸೊ ನೋಡ್ಬೋದು, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇಲ್ಲಿ ನೋಡಿ ಈರುಳ್ಳಿ ಅಂತೂ ಸಖತ್ ಚೆನ್ನಾಗಿ ಬರ್ತಿದೆ. ಅವು ಕಂಪೇರ್ ಮಾಡಿದ್ದೆಲ್ಲ ತುಂಬ ಚೆನ್ನಾಗಿ ಬೆಳೀತಾ ಇದೆ. ನೋಡಿ ಈರುಳ್ಳಿ ನಾನು ನೋಡ್ಬೋದು, ಕೆಳಗಡೆ ಇಷ್ಟು ದೊಡ್ಡ ದೊಡ್ಡ ಗಡ್ಡೆಗಳು ಬಂದ್ಬಿಟ್ಟಿದೆ ಈರುಳ್ಳಿ. ನೋಡಿ ಸಾಯಂಕಾಲ ಸಾಯಂಕಾಲ ಇಲ್ಲೆಲ್ಲ ಪಿಕಾಕ್ ಎಲ್ಲ ಬರುತ್ತಂತೆ. ನನ್ನ ತಮ್ಮ ಹೇಳ್ತಾವನೆ, ನಿನ್ನೆ ಅವರೆಲ್ಲ ಪಿಕಾಕ್ ನೋಡಿದ್ರಂತೆ. ಇಲ್ಲಿ ಏ ಇಲ್ಲಿ ಸೊಪ್ಪಿದೆ. ಇಲ್ಲಿ ನೋಡಿ, ಇದು ಕೊತ್ತಂಬರಿ, ಇದು ಬಂದ್ಬಿಟ್ಟು ಸೊಪ್ಪು ಹೊಲದಲ್ಲಿ ಬೆಳೆದಿರೋದು. ಇಲ್ಲಿ ನೋಡಿ ಮೂಲಂಗಿ, ಬಟ್ ಗಡ್ಡ ನೋಡಿ ಇಷ್ಟೇ ಇಷ್ಟಿದೆ. ಬಟ್ ಆದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ನೋಡಿ. ನಾನು ನಿಮ್ಗೇನೋ ತೋರಿಸ್ತೀನಿ, ಓಕೆನಾ? ಫುಲ್ ಫೀಲ್ಡ್ ಇದೆ ಆಯಿತಾ, ಫುಲ್ ಫೀಲ್ಡ್ ಮಧ್ಯದಲ್ಲಿ ಒಂದು ಮನೆನ ಕಟ್ಟಿದ್ರು. ಆ್ಯಕ್ಚುಲಿ ಚಿಕ್ಕವಳಿದ್ದಾಗ ಇಲ್ಲಿ ಬಂದಿದ್ದೀನಿ, ಎರಡು ಮೂರು ಸತಿ ಬಂದು ಸ್ಟೇ ಮಾಡಿದ್ದೀನಿ ಇಲ್ಲಿ ನಾನು. ಇಲ್ಲಿ ದನನ ಕಟ್ತಾ ಇದ್ರು. ಇದೇ ಮನೆ. ಓ, ಈಗ ಯಾರೂ ಇಲ್ಲ. ಆವಾಗಾದ್ರೂ ಬಂದಾಗ ಅಟ್ಲೀಸ್ಟ್ ನಾವು ಬಂದು ಇಲ್ಲಿ ಕೂತ್ಕೊಂಡು ಸ್ಟೇ ಮಾಡಿ ಒಂಚೂರು ಏನಾದರೂ ಬಂದು ಮಜ್ಜಿಗೆನೋ ಹಾಲು ಹಾಗೆ ಕುಡ್ಕೊಂಡು ಹೋಗ್ತಾ ಇದ್ವಿ, ನೀರಾದರೂ ಕುಡ್ಕೊಂಡು ಹೋಗ್ತಾ ಇದ್ವಿ ಈ ಮನೆಯಲ್ಲಿ. ಈಗ ಯಾರೂ ಇಲ್ಲ, ಫುಲ್ಲು ಕ್ಲೋಸ್ ಆಗಿಬಿಟ್ಟಿದೆ ನೋಡಿ. ಏನೇನೋ ತರಕಾರಿಗಳು ಹಾಕಿದ್ದಾರೆ ತಿನ್ನಕ್ಕಂತ ಹೇಳ್ಬಿಟ್ಟು. ನನಗೇನೇನೋ ಸುತ್ತಾಡಿ ಸುತ್ತಾಡಿ ಪಾಪ ತೋರಿಸ್ತಾ ಇದ್ದಾನೆ, ಅಕ್ಕ ಇಲ್ಲಿ ಇದೆ ಅಕ್ಕ, ಅದು ಇದೆ ಅಕ್ಕ, ಇದು ಇದೆ ಅಕ್ಕ, ನಿನ್ನ ಫೇವ್ರೇಟ್ ಸೊಪ್ಪಿದೆ ನೋಡಕ್ಕ ಅಂತೇಳಿ. ಸೊ ಹಾಗೆ ನಾನೆಲ್ಲ ನೋಡಿ ನೋಡಿ ಸುತ್ಕೊಂಡು ನೋಡ್ತಾ ಇದ್ದೀನಿ. ನೋಡಿ ಮೆಣಸಿನ್ಕಾಯಿ, ಮತ್ತು ನೋಡಿ ಇಲ್ಲಿ ನೋಡಿ ಬದನೇಕಾಯಿ, ಬದನೇಕಾಯಿ ಬಿಟ್ಟಿದೆ ಚಿಕ್ಕ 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 ಎಣ್ಗಾಯಿ ಮಾಡ್ಲಿಕ್ಕೆ ಮಸ್ತಾಗಿರುತ್ತಲ್ವ. ಈ ಟೊಮೆಟೊನ ನೋಡೋದೀಗ ಅಪರೂಪ ಆಗ್ಬಿಟ್ಟಿದೆ. ನಾನು ಚಿಕ್ಕವಳಿದ್ದಾಗ ಹೊಲದಲ್ಲೆಲ್ಲ ಇದನ್ನೇ ಹಾಕ್ತಾ ಇದ್ರು. ನೋಡಿ ಈಗ ಇಲ್ಲಿ ಸಿಗ್ತಾ ಇದೆ. ಮತ್ತೇನು ಗೊತ್ತಾ, ಸಿಕ್ಕಾಪಟ್ಟೆ ಸ್ಮೆಲ್ ಇದೆ ಈ ಟೊಮೆಟೊ ಕಂಪೇರ್ ಮಾಡಿದ್ರೆ, ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇದನ್ನ ನೀವೆಲ್ಲಾದ್ರೂ ನೋಡಿದ್ದೀರಾ? ಆ್ಯಕ್ಚುಲಿ ಈ ಸೊಪ್ಪನ್ನ ನೀವು ನೋಡಿರ್ತೀರಾ. ಇದು ಬಂದ್ಬಿಟ್ಟು ಲೈಕ್ ಹುಳಿ ಹುಳಿ ಬರುತ್ತೆ. ಇದನ್ನ ಚಮ್ಮ ಚಟ್ನಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಬಟ್ ಅದ್ರ ಜೊತೆಗೇನೆ ಈ ಥರ ಇದು ಬಂದಿರುತ್ತೆ ನೋಡಿದ್ರೆ, ಈ ಥರ ಕಾಯಿ ಚ ಚಟ್ನಿ ಅಥವಾ ಕಸ ಕರಿ ಎಲ್ಲ ಮಾಡ್ಕೊಂಡು ತಿಂತಾರೆ. ಇದು ನೀವೇನು ನಾನು ನನಗೆ ಗೊತ್ತಿಲ್ಲ ಹೆಸರು ಇದ್ರದ್ದು ಏನಂತ, ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಬಟ್ ನಾವು ಇದನ್ನು ಏನಂತೀವಿ, ಕಾಯಿ ಕಸೋನೆ ಕೈ ಸೀಂಡ.
ಸೀಂಡ.
ಎಸ್, ನಾವು ಅದನ್ನು ಸೀಂಡ ಅಂತ ಕರಿತೀವಿ ಆಯಿತಾ. ಬಟ್ ಕನ್ನಡದ ಏನಂತ ನಮ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನಿಮ್ಮ ಹತ್ರ ಓಡ್ ಬರ್ತಾ ಇದ್ದೀನಿ. Wait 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 ಕೊತ್ತಂಬರಿ. Yes, don't want to stamp. Oh my god, ನೋಡಿ ಎಷ್ಟು ದೊಡ್ಡಿದೆ ಮೂಲಂಗಿ.
ಈ ಹೂ ಏನು ನೋಡ್ತಾ ಇದ್ರಿ, ಎಲ್ಲೋ ಎಲ್ಲೋ ಹೂ, ಇದನ್ನು ನಾವು ಪಲ್ಯ ಮಾಡ್ಕೊಂಡು ತಿಂತೀವಿ. ಕನ್ನಡದ ಏನು ತರತ ನಂಗೆ ಗೊತ್ತಿಲ್ಲ, ನಾವು ಇದನ್ನು ಸಣೇರ್ ಫೂಲ್ ಅಂತ ಕರಿತೀವಿ. ನೀವೇನು ಹೇಳ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ನೋಡಿ ಈ ಹೂವು ಚಿಕ್ಕವಳಿದ್ದಾಗ ಸಿಕ್ಕಾಪಟ್ಟೆ ತಿಂತೀನಿ, ರೊಟ್ಟಿ ಜೊತೆ ಅಂತೂ ಸಕ್ಕದಾಗಿರುತ್ತೆ. ಸೊ ನೋಡಿ ಇಲ್ಲಿ ಬೆಳೆದಿದೆ, ಸ್ವಲ್ಪ ಬೆಳೆದಿದೆ, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಂದರೆ ನನಗೆ ಕಮೆಂಟ್ ಮಾಡಿ, ನಿಮಗೂ ನೀವು ತಿಂತೀರಂದ್ರೆ, ಓಕೆನಾ? ಆ್ಯಕ್ಚುಲಿ ಮಳೆ ಬಂದಾಗಂತೂ ಇವು ಫುಲ್ ನೀರು ತುಂಬ್ಕೊಂಡ್ಬಿಡುತ್ತೆ, ಇಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡುತ್ತೆ ಗೊತ್ತಾ, ನಡೆಯೋಕ್ಕೆ ಜಾಗ ಇರಲ್ಲ. ಇಲ್ಲಿ ಒಂದು ತೋಟ ಇದೆ ಆ ಸೈಡು, ಏನೋ ಹಾಕಿಟ್ಟವ್ರೆ, ಏನು ಕಿತ್ತಕ್ಕಾಗಲ್ಲ, ಬನ್ನಿ ಹೋಗೋಣ. ಓ ಇಲ್ಲಿ ಪೀನೆಟ್ ಹಾಕಿದ್ದಾರೆ, ಅರ್ಧ ಅರ್ಧ ಫುಲ್ ಖಾಲಿ ಇದೆ. ನಮ್ಮ ಹೊಲಕ್ಕೆ ಹೋಗುವಂಥ ದಾರಿ ಅದು. ಬನ್ನಿ, ಇದೇ ನಮ್ಮ ಫೀಲ್ಡ್. ನಮ್ಮ ಫೀಲ್ಡಲ್ಲಿ ಫುಲ್ ಪೀನೆಟ್ನ ಹಾಕಿದ್ದಾರೆ, ಚಿಕ್ಕ ಚಿಕ್ಕದಾಗಿ ಬೆಳೀತಾ ಇದೆ. ದೂರದಲ್ಲಿ ನೋಡ್ಬೋದು ಅಲ್ಲಿ ಸ್ವೀಟ್ ಕಾರ್ನ್ನ ತೆಗೀತಾ ಇದ್ದಾರೆ. ಸಿಕ್ಕಾಪಟ್ಟೆ ಶಬ್ದ ಬರ್ತಾ ಇದೆ, ನಿಮಗೂ ಕೇಳಿಸ್ತಿರ್ಬಹುದು ಅನಿಸುತ್ತೆ ನನ್ನ ಪ್ರಕಾರ. ಅಲ್ಲಿಂದ ನಡಿಲಿಕ್ಕೆ ಭಯ ಆಗ್ತಾ ಇದೆ, ಹಾಗಾಗಿ ಸೈಡಿಂದ ಕೆರಡೆಯಿಂದ ಹೋಗ್ತಾ ಇದ್ದೀವಿ, ಯಾಕಂದ್ರೆ ಫುಲ್ ಹುಲ್ಲಾಗಿ ಕಾಡಾಗ್ಬಿಟ್ಟಿದೆ. ಈ ಗದ ಇಟ್ಕೊಂಡಿರೋ ಹತ್ರ ಇಟ್ಕೊಂಡವ್ ನೋಡಿ ಮುಲಂಗಿನ, ಯಾರಿಗೆ ಹೊಡೆಯೋದು ಅಂತ ಗೊತ್ತಿಲ್ಲ, ಯೋಚನೆ ಮಾಡ್ಕೊಂಡು ಹೋಗ್ತಾ ಇದೀವಲ್ಲ ಜಾನ್. ಹ್ಞೂ ಹೇಳೋ, ಹ್ಞೂ ನಾವು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದೀವಿ ಯಾರನ್ನ ಹೊಡಿಯೋದು ಅಂತೇಳಿ. ನೋಡಿ ರೆಡ್ ಸಾಯಿಲ್ ಮಧ್ಯದಲ್ಲಿ ನಾವು ಮಿಂಚುತ್ತಾ ಇದ್ದೀವಿ ಅಲ್ಲ ಜಾನ್? ಎಸ್. ಸೊ ಇವತ್ತಿಂದು ಶಾಪಿಂಗ್ ಮುಗೀತು, ಈಗ ನಮ್ಮ ಮನೆ ಹೋಗ್ತಿದ್ದೀವಿ. ಸೊ ಈ ನನ್ನ ಪುಟ್ಟದಾದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ್ರೆ ಏನು ಮಾಡ್ರಿ, like, share, Subscribe ಮಾಡಿ, ಓಕೆ?
Like, share, subscribe.
ಮಾಡೋದನ್ನ ಮರಿಬೇಡಿ, ಓಕೆನಾ? ಮುಂದಿನ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್. ಬಾಯ್ ಬಾಯ್.
Bye.